ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ಉತ್ತರಕನ್ನಡ ವತಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕು ವಕ್ಫ್ ಅಕ್ರಮದ ವಿರುದ್ಧ ಆಂದೋಲನ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಆದ ರೂಪಾಲಿ ನಾಯಕ, ಜಿಲ್ಲಾಧ್ಯಕ್ಷರು ಆದ ಎನ್ಎಸ್ ಹೆಗಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ವೆಂಕಟೇಶ್ ನಾಯಕ ಕುಮಟ, ಹರಿಪ್ರಕಾಶ್ ಕೋಣೆಮನೆ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಕೆಜಿ ನಾಯಕ ಹಣಜಿಬೈಲ್, ಎಂಎಲ್ಸಿ ಗಣಪತಿ ಉಲ್ವೇಕರ್, ಸಿದ್ದಾಪುರ ಮಂಡಲ ಅಧ್ಯಕ್ಷರು ಆದ ತಿಮ್ಮಪ್ಪ ಮಡಿವಾಳ್, ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಗಣೇಶ್ ನಾಯಕ್ ಅರೆಹಳ್ಳ, Ssarkar Newskannada, Uttara Kannada.
ಈ ಒಂದು ಕಾಯ್ದೆಯ ವಿಚಾರ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬರಿಗೂ ಗೊತ್ತಿರತಕ್ಕಂಥ ವಿಚಾರ. ಆದರೆ ಇದು ರೈತರಿಗೆ, ಜನಸಾಮಾನ್ಯರಿಗೆ ಇದು ಮುಟ್ಟಬೇಕಾದಂತ ವಿಚಾರ. ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಪೂರ್ವದಲ್ಲಿ ಅಖಂಡವಾಗಿರ್ತಕ್ಕಂಥ ಈ ದೇಶವನ್ನ ಆವಾಗ ಆಡಳಿತ ಮಾಡಿರ್ತಕ್ಕಂಥ ಬ್ರಿಟಿಷರು ಯಾವ ರೀತಿ ಒಡೆದ್ರು, ಅದು ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಇನ್ನೂ ಅನೇಕ ರಾಷ್ಟ್ರಗಳು ಸುತ್ತಮುತ್ತ, ಅಫ್ಘಾನಿಸ್ತಾನದಿಂದ ಹಿಡಿದು ಸಾಕಷ್ಟು ರಾಷ್ಟ್ರಗಳಾಗಿ ನಮ್ಮ ದೇಶ ಒಡೆದು ಹೋಗಿದೆ. ಇದಕ್ಕೆ ಕಾರಣ ಧರ್ಮದ ಆಧಾರದಲ್ಲಿ ಒಡೆದಂತ ವಿಚಾರಗಳು ನಮಗೆ ಕಂಡು ಬರ್ತಾ ಇದೆ. ಇವತ್ತು ಕಾಂಗ್ರೆಸ್ನವರು ಆ ಬ್ರಿಟಿಷರು ಏನು ಅವತ್ತು ಮಾಡಿದ್ರು ಆ ಪ್ರಯತ್ನವನ್ನ, ಒಡೆಯುವಂತ ಪ್ರಯತ್ನ, ಆ ಪ್ರಯತ್ನವನ್ನ ಕಾಂಗ್ರೆಸ್ನವರು ಈಗಲೂ ಮಾತಾಡ್ ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರದಲ್ಲಿ, ಈ ಹಿಂದೆ ಅವರು ಮುಖ್ಯಮಂತ್ರಿ ಇದ್ದಂತ ಅವಧಿಯಲ್ಲಿ ಸಾಕಷ್ಟು ಹಿಂದೂ ಪ್ರಮುಖರ ಕೊಲೆ ಆಗಿರತಕ್ಕಂಥ ಘಟನೆಗಳನ್ನ ನಾವು ನೆನಪು ಮಾಡ್ತಾ.